HDK ಕನಸು ನನಸಾಗುವ ದಿನಗಳು ಸದ್ಯಕ್ಕಿಲ್ಲ. ಚನ್ನಪಟ್ಟಣದಲ್ಲಿ ತನ್ನ ಪುತ್ರನನ್ನ ಕಣಕ್ಕಿಳಿಸಿ ಗೆಲ್ಲಿಸಿಕೊಳ್ಳೋಣ ಅನ್ನೋ HDK ಕನಸಿಗೆ ಚನ್ನಪಟ್ಟಣದ ಸೈನಿಕ ಕೊಳ್ಳಿ ಇಟ್ರ. ಬಿಜೆಪಿ JDS ಮೈತ್ರಿ ಮಾತನ್ನ ಕೇಳಲ್ಲ, ನನಗೆ ಟಿಕೆಟ್ ಬೇಕು, ನಾನು ಸ್ಪರ್ಧೆ ಮಾಡೋದು ಖಚಿತ. ಬಿಜೆಪಿಯಿಂದ ಟಿಕೆಟ್ ಕೊಟ್ಟರೆ ಸ್ಪರ್ಧಿಸ್ತೀನಿ, ಇಲ್ಲದಿದ್ರೆ ನಾನು JDS ಚಿಹ್ನೆಯಡಿ ಸ್ಪರ್ಧೆ ಮಾಡೋದಿಲ್ಲ, ನನ್ನ ಸ್ಪರ್ಧೆ ಇಲ್ಲದಿದ್ರೆ ಬಂಡಾಯವಾಗಿರುತ್ತೆ ಅನ್ನುವ ಮಾತನ್ನ ಖಡಕ್ಕಾಗಿ ಹೇಳಿದ್ದಾರೆ ಚನ್ನಪಟ್ಟಣದ ಸೈನಿಕ CP Yogeshwar. ಈಗ ಚೆಂಡು HD Kumaraswamy ಕೋರ್ಟ್ಗೆ ಬಂದು ಬಿದ್ದಿದೆ. ಇಲ್ಲಿಯವರೆಗೂ DK Shivakumar ಆದಿಯಾಗಿ ಎಲ್ಲರೂ ಕಾಯ್ತಾ ಇದ್ದಿದ್ದು CP Yogeshwar ನಡೆ ಏನಾಗಿರುತ್ತೆ, ಇಲ್ಲದಿದ್ರೆ HD Kumaraswamy ನಡೆ ಏನಾಗಿರುತ್ತೆ ಅನ್ನೋದಕ್ಕೆ. ಕೆಲವು ತಿಂಗಳುಗಳ ಹಿಂದೆನೆ CP Yogeshwar HD ಕುಮಾರಸ್ವಾಮಿನೇ ಘೋಷಿಸ್ತಾರೆ ನನ್ನನ್ನೇ ಅಭ್ಯರ್ಥಿ ಅಂತ, ಅವರು ಒಪ್ಪಿದ್ದು ಆಗಿದೆ ಬಹುತೇಕ ಅಂತ ಮಾಹಿತಿಯನ್ನ ಕೊಟ್ಟರು, ಮಾಧ್ಯಮಗಳ ಮುಂದೆ ಹೇಳ್ಕೊಂಡ್ರು. ಆದ್ರೆ ಅದಕ್ಕೆ HD Kumaraswamy ಇನ್ನೂ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟೇ ಇಲ್ಲ, ಆವತ್ತು ಕೊಡ್ಲಿಲ್ಲ. ಆದ್ರೆ HD Kumaraswamy ಮನಸ್ಸಲ್ಲಿ ಈಗ ಅತ್ತ ಉಗುಳೋ ಹಾಗಿಲ್ಲ, ಇತ್ತ ನುಂಗೋ ಹಾಗೂ ಇಲ್ಲ. ಬಿಟ್ರೆ CP ಯೋಗೇಶ್ವರ್ಗೆ ಟಿಕೆಟ್ ಸಿಕ್ಕಿದ್ರೆ ಗೆಲ್ತಾರೆ, ಇರೋ ತನ್ನ ಒಂದು ಕ್ಷೇತ್ರ, ತಾನಿದ್ದ ಕ್ಷೇತ್ರದಲ್ಲಿ ಕೂಡ ತನ್ನ ಮಗನನ್ನ ಕಣಕ್ಕಿಳಿಸೋಣ ಅಂದ್ರೆ ಆಗೋದಿಲ್ಲ. ಇನ್ನು JDSನಲ್ಲಿ ಅಂತಹ ಸಮರ್ಥ ಅಭ್ಯರ್ಥಿ ಚನ್ನಪಟ್ಟಣಕ್ಕೆ ಇಲ್ಲ ಬಿಡಿ. ತನ್ನ ಕ್ಷೇತ್ರ ತನ್ನ ಮಗನಿಗೆ ಕೊಡಬೇಕು ಅನ್ನೋ ಆಸೆ HD Kumaraswamy ಅವರಿಗೆ ಇದ್ದೇ ಇದೆ. ಅಲ್ಲಿ ಶಿಕಾರಿಪುರದಲ್ಲಿ ಹೇಗೆ BS Yediyurappa ತನ್ನ ಕ್ಷೇತ್ರವನ್ನು ತನ್ನ ಮಗನಿಗೆ ಬಿಟ್ಕೊಟ್ರು, ಹಾಗೆ ಇಲ್ಲಿ ಕೂಡ ತನ್ನ ಕ್ಷೇತ್ರ ತನ್ನ ಮಗನಿಗೆ ಬಿಟ್ಕೊಡೋಣ ಅನ್ನುವಂಥ ಆಸೆ ಇದ್ದೇ ಇದೆ. ಹಾಗಾಗಿ ಈಗ ಏನು ಮಾಡಬೇಕು? ಈಗ ಕೇಂದ್ರ ಹೈಕಮಾಂಡ್ NDA ಏನಿದೆ, BJP high command ಏನಿದೆ, ಆ ನಾಯಕರ ಜೊತೆ ಮಾತಾಡಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅಭ್ಯರ್ಥಿ ಮಾಡಿ ನನ್ನ ಮಗನನ್ನ ಗೆಲ್ಲಿಸ್ಕೊಂಡು ಬರೋದು ನನ್ನ ಜವಾಬ್ದಾರಿ. ಹಾಗಾಗಿ ನನ್ನ ಮಗನಿಗೆ ಟಿಕೆಟ್ ಕೊಡಿ, ಇದು ನಮ್ಮ ಕ್ಷೇತ್ರ, ನಮ್ಮ JDS ಅಭ್ಯರ್ಥಿಗಳು ಎಲ್ಲಿ 19 ಕ್ಷೇತ್ರಗಳಲ್ಲಿ ಗೆದ್ದಿದೀವೋ ಆ 19 ಕ್ಷೇತ್ರಗಳು ಕೂಡ ನಾವೇ ಉಳಿಸ್ಕೊಳ್ತೀವಿ. ಅದು ಮುಂಬರುವ ವಿಧಾನಸಭಾ ಚುನಾವಣೆ ಆಗಿರಲಿ ಅಥವಾ ಉಪಚುನಾವಣೆ ಆಗಿರಲಿ. ಹಾಗಾಗಿ ಚನ್ನಪಟ್ಟಣದಲ್ಲಿ ಮತ್ತೆ ನಾನು JDS ಅಭ್ಯರ್ಥಿನೇ ಕಣಕ್ಕಿಳಿಸ್ತೀನಿ ಅನ್ನುವಂಥ ಒಂದು ಒಪ್ಪಿಗೆಯನ್ನ BJP high command ಜೊತೆ ಮಾತಾಡಿ ಕುಮಾರಸ್ವಾಮಿ ತಗೊಳ್ಳೋರಿದ್ರು. ಅಷ್ಟರ ಒಳಗಾಗ್ಲೇ ಸೈನಿಕ ಇಲ್ಲಿ ಬಂಡಾಯದ ಬಿರುಗಾಳಿಯನ್ನು ಎಬ್ಬಿಸೋ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಇತ್ತೀಚೆಗಷ್ಟೇ DK Shivakumar ಅವ್ರನ್ನ ಮಾಧ್ಯಮದವರು ಪ್ರಶ್ನೆ ಕೂಡ ಕೇಳಿದ್ರು. CP Yogeshwar ಅವರು ಪಾದಯಾತ್ರೆಯಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇಲ್ಲ, ನಿಮ್ಮನ್ನೇನಾದರೂ ಸಂಪರ್ಕ ಮಾಡಿದಾರಾ? BJP JDS ಮೈತ್ರಿಯಿಂದ ಅವರಿಗೆ ಟಿಕೆಟ್ ಖಚಿತ ಆದ ಹಾಗಿಲ್ಲ, ಹಾಗಾಗಿ ನಿಮ್ಮನ್ನೇನಾದರೂ ಸಂಪರ್ಕ ಮಾಡಿದಾರಾ, ಅವರು ಕಾಂಗ್ರೆಸ್ಗೆ ಬರ್ತಾರಾ ಅಂತ.
ಅದಕ್ಕೆ d k shivakumar ಅಂಥದ್ದು ಯಾವುದು ಇನ್ನೂ ಮಾತುಕತೆ ಆಗಿಲ್ಲ ಅನ್ನೋ ರೀತಿ ಅಂದರು. ಇಲ್ಲಿ d k shivakumar ಕೂಡ ಕೊನೆಯ ಕ್ಷಣದವರೆಗೂ ಕೂಡ ಕಾಯ್ತಾ ಇದ್ದಾರೆ, ಬಿಜೆಪಿ JDS ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಆಧಾರದ ಮೇಲೆ. ಬಿಜೆಪಿ JDS ಮೈತ್ರಿ ಅಭ್ಯರ್ಥಿ ಏನಾದರೂ ನಿಖಿಲ್ ಕುಮಾರಸ್ವಾಮಿ ಆಗಿದ್ದೇ ಆದರೆ ಕಾಂಗ್ರೆಸ್ ಇಡೀ ತನ್ನೆಲ್ಲ ಶಕ್ತಿಯನ್ನ ಪ್ರಯೋಗಿಸುತ್ತೆ ಇಲ್ಲಿ ನಿಖಿಲ್ರನ್ನ ಸೋಲ್ಸೋದಕ್ಕೆ. ಇಡೀ ರಾಜ್ಯ ಸರ್ಕಾರವೇ ಚನ್ನಪಟ್ಟಣಕ್ಕೆ ಬಂದು ನಿಂತ್ಕೊಳ್ಳುವ ಸಾಧ್ಯತೆ ಇದೆ. ಒಂದ್ ಕಡೆ ಶಿಗ್ಗಾವಿ ಇದೆ, ಇನ್ನೊಂದ್ ಕಡೆ ಸಂಡೂರಿದೆ. ಅಲ್ಲಿ ಕಾಂಗ್ರೆಸ್ ಹೇಗೂ ಅಲ್ಲಿ ಸ್ಟ್ರಾಂಗ್ ಆಗಿ ಸಂಡೂರಲ್ಲಿದೆ. ಇನ್ನು ಶಿಗ್ಗಾವಿಯಲ್ಲಿ ಬಸವರಾಜ ಬೊಮ್ಮಾಯಿ ಇದ್ದಾರೆ. ಬಹುತೇಕ ಅದು ಬಿಜೆಪಿ ಕಾಂಗ್ರೆಸ್ ಎರಡೂ ಕಡೆಗೆ ವಾಲುವಂಥ ಸಾಧ್ಯತೆ ಇದೆ. ಯಾವ ಕಡೆಗೆ ಬೇಕಾದರೂ ಆಗ್ಬೋದು. ಆದರೆ ಸಂಡೂರು ಕಾಂಗ್ರೆಸ್ ಪರವಾಗಿ ಕಾಣಿಸ್ತಾ ಇದೆ ಸದ್ಯಕ್ಕೆ. ಆದರೆ ಈ ಗೃಹಲಕ್ಷ್ಮಿಯನ್ನ ಇವರು ಸರಿಯಾಗಿ ಕೊಡದೇ ಇರೋದ್ರಿಂದ ಏನು ಬೇಕಾದರೂ ಆಗ್ಬೋದು. ಈಗ ಏನು ಕಲ್ಯಾಣ karnataka ಭಾಗದಲ್ಲಿ ಹೆಣ್ಮಕ್ಳು ಅವಲಂಬಿಸಿದ್ದು ಗೃಹಲಕ್ಷ್ಮಿ 2000 ಹಣ ಬರ್ತಾ ಇರೋ ಒಂದು ಖುಷಿಯಲ್ಲೇ ಕಾಂಗ್ರೆಸ್ಸಿಗೆ ಮತ ಹಾಕಿದ್ರು. ಅದಕ್ಕೇನೆ ನಾನು ಪದೇ ಪದೇ ಹೇಳ್ತೀನಿ, 5ಕ್ಕೆ 5 ಕಲ್ಯಾಣ karnataka ದ ಲೋಕಸಭಾ ಕ್ಷೇತ್ರಗಳು ಕಾಂಗ್ರೆಸ್ ಪಾಲಿಗೆ ಒಂಥರ ಹೋಲ್ಸೇಲ್ ಆಗಿ ಕಂಪ್ಲೀಟ್ ಆಗಿ ಬಂದಿದ್ದು ಅದೇ ಕಾರಣಕ್ಕೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ಚನ್ನಪಟ್ಟಣ ಭಾಗದಲ್ಲಿ ಮುಖ್ಯ ಆಗೋದು ಇಲ್ಲಿ ಜಾತಿ ರಾಜಕಾರಣ, ಹಾಗೇನೆ ಇಲ್ಲಿನ ಏನು ರಾಜಕಾರಣದ ದೊಡ್ಡ ಹಿಡಿತ ಏನಿದೆ ಇದು ಒಕ್ಕಲಿಗರು. ಹಾಗೇನೆ ಈ ಭಾಗದಲ್ಲಿ CP Yogeshwar ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದ್ರೆ, ಅವರು HD Kumaraswamy ಎದುರು ನಿಂತು ಕೂಡ 86,000 ಮತ ತಗೋತಾರೆ ಅಂತ ಹೇಳಿದ್ರೆ, ಇದನ್ನ HD Kumaraswamy ಯಾವುದೇ ಕಾರಣಕ್ಕೂ ಕೂಡ ಏನು ಡಿಗ್ರೇಡ್ ಅಂದ್ರೆ ಅಂಡರ್ ಎಸ್ಟಿಮೇಟ್ ಮಾಡುವಂಥ ಸಾಧ್ಯತೆ ಇಲ್ಲ. HD Kumaraswamy under estimate ಮಾಡಿದ್ದೇ ಆದರೆ ಇದು ಸಮಸ್ಯೆಯನ್ನು ಸೃಷ್ಟಿ ಮಾಡುತ್ತೆ. CP ಯೋಗೇಶ್ವರ್ಗೆ ಕಾಂಗ್ರೆಸ್ ಏನಾದರೂ ಬೆಂಬಲ ಕೊಟ್ಟು ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ ಆಗ ನಿಖಿಲ್ ಮಕಾಡೆಯಾಗೋ ಸಾಧ್ಯತೆಗಳು ಹೆಚ್ಚಿವೆ. ಬಿಜೆಪಿ ಮತಗಳಿರಬಹುದು, ಬಿಜೆಪಿ ಮತಗಳು ಕೂಡ ಚನ್ನಪಟ್ಟಣ ಭಾಗದಲ್ಲಿ ಒಂದು 25-30 ಸಾವಿರ ಬಿಜೆಪಿ ಮತಗಳಿದೆ. ಆದರೆ ಬಿಜೆಪಿ ಮತಗಳು JDS ಜೊತೆ ಸಾಲಿಡ್ ಆಗಿ ಬರ್ತವ ಅನ್ನೋದಿಲ್ಲಿ ಪ್ರಶ್ನೆ. ಬಿಜೆಪಿ JDS ಮೈತ್ರಿ ಆದ ಕೂಡಲೇ ಗೆದ್ದು ಬಿಡಬೇಕು ಅಂತೇನೂ ಇಲ್ಲ. ಈಗ ಲೋಕಸಭಾ ಕ್ಷೇತ್ರಗಳು ನೋಡಿದ್ರು ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ JDS ಮೈತ್ರಿ ಎಲ್ಲಿ ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತೋ ಅಲ್ಲಿ ಮಾತ್ರ ಗೆದ್ದಿದೆ. ನಾವಿಲ್ಲಿ ಗಮನಿಸಬೇಕು, ಎಲ್ಲಿ ತುಮಕೂರಲ್ಲಿ ಸೋಮಣ್ಣ JDSನ ಕಾರ್ಯಕರ್ತರ ಜೊತೆ ತುಂಬಾ ಚೆನ್ನಾಗಿ ಬೆರೆತರು, ಅಲ್ಲಿ ಗೆದ್ದು ಬಿಡ್ತು. ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ HD Kumaraswamy ಅವರು ಬಂದು ಪದೇ ಪದೇ ಪ್ರಚಾರ ಮಾಡಿದ್ರು, ಅಲ್ಲಿ ತುಂಬಾ ಚೆನ್ನಾಗಿ ಎಲ್ಲಿ ಬೆರೆತರೋ JDS BJP ಅಲ್ಲಿ ಗೆಲ್ತು. ಆದರೆ ಹಾಸನದಂಥ ಭಾಗದಲ್ಲಿ BJP JDS ಕಾರ್ಯಕರ್ತರು ಕಟ್ಟರಾಗಿ ಅವರು ಒಬ್ಬರನ್ನೊಬ್ಬರು ವಿರೋಧಿಸ್ಕೊಂಡು ಬಂದಿದ್ದಾರೆ. ಅಂಥ ಜಾಗಗಳಲ್ಲಿ ಈ ಕಾರ್ಯಕರ್ತರು ಕನ್ಸಾಲಿಡೇಟ್ ಆಗದೇ ಇದ್ರೆ, ವೋಟ್ಗಳು ಕನ್ಸಾಲಿಡೇಟ್ ಆಗದೇ ಇದ್ರೆ ಆಗ ಕುಮಾರಸ್ವಾಮಿ ಯಾರನ್ನೇ ಅಭ್ಯರ್ಥಿ ಮಾಡಿದ್ರು ಸೋಲೋ ಸಾಧ್ಯತೆ ಇರುತ್ತೆ. ಕುಮಾರಸ್ವಾಮಿ ಗೆಲ್ತಾ ಇದ್ರು, ಅವರಿಗೆ ಒಂದು ಒಂದು ಅವ್ರ ಕುಮಾರಸ್ವಾಮಿ ಹೆಸರಿಗೆ ಒಂದಷ್ಟು ಮತಗಳು ಖಂಡಿತ ಇದ್ದಾವೆ. ಅದು ಮಂಡ್ಯದಲ್ಲೇ ನೋಡಿದ್ವಿ ನಾವು. ಕುಮಾರಸ್ವಾಮಿ ಮಂಡ್ಯದಲ್ಲಿ ಅಭ್ಯರ್ಥಿ ಆದ್ರು ಅಂದ ಕೂಡಲೇ ಕಾಂಗ್ರೆಸ್ ಗೆಲುವಿನ ಆಸೆಯನ್ನು ಆಲ್ಮೋಸ್ಟ್ ಬಿಟ್ಬಿಡ್ತು.
ಆದರೆ ಕುಮಾರಸ್ವಾಮಿ ಬಿಟ್ಟು ಬೇರೆ ಯಾರು ನಿಂತರೂ ಕೂಡ ಚನ್ನಪಟ್ಟಣದಲ್ಲಿ ಬದಲಾವಣೆ ಸಾಧ್ಯತೆ ಇದೆ. ಈಗಾಗಲೇ ರಾಮನಗರದಲ್ಲಿ ಸೋತಿರುವಂಥ, ಮಂಡ್ಯದಲ್ಲಿ ಸೋತಿರುವಂಥ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಮೂರನೇ ಬಾರಿ ಅದೃಷ್ಟ ಪರೀಕ್ಷೆಗೆ ಇಳಿದ್ರೆ ಒಂದು ಕಡೆ ಸಿಂಪತಿ ಅವರನ್ನು ಗೆಲ್ಲಿಸ್ಬಿಡುತ್ತೆ ಅಂತ HDK ಅನ್ಕೋಬಿಡ್ಬೋದು. ಇಲ್ಲ ಈ HDK ಮತ್ತು ಅವ್ರ ಕುಟುಂಬ ಯಾವಾಗಲೂ ಕಣ್ಣೀರಿನ ರಾಜಕಾರಣ ಮಾಡ್ತಾರೆ, ಅವ್ರನ್ನ ಕಣ್ಣೀರು ಸ್ವಾಮಿ ಅಂತ ಕೂಡ ವಿರೋಧಿಗಳು ತಮಾಷೆ ಮಾಡ್ತಾರೆ. ಚನ್ನಪಟ್ಟಣದಲ್ಲಿ ನಿಂತ್ಕೊಬಿಟ್ಟು ನನ್ನ ಮಗನಿಗೆ ಕೊನೆಯ ಒಂದು ಆಶೀರ್ವಾದ ಮಾಡಿಬಿಡಿ, ಇಲ್ಲ ಅಂದರೆ ಅವನು ರಾಜಕೀಯ ಬಿಟ್ಟೋಗ್ಬಿಡ್ತಾನೆ, ಮೂರನೇ ಸಾರಿ ನೀವು ಸೋಲ್ಸ್ಬಿಟ್ರೆ ಮುಗೀತು, ಆಮೇಲೆ ಅವಮಾನದಿಂದ ಅವ್ನು ರಾಜಕೀಯಕ್ಕೆ ಬರಲ್ಲ, ಅವನೊಂದು ಗೆಲ್ಲಿಸ್ಬಿಡಿ ಅಂತ ಕುಮಾರಸ್ವಾಮಿ ಕಣ್ಣೀರು ಹಾಕುವಂಥ ಸಾಧ್ಯತೆ ಇದೆ. ಆದರೆ ಈ ಕಣ್ಣೀರು ಸಿಂಪತಿಯಾಗಿ ಕ್ರಿಯೇಟ್ ಆಗುತ್ತಾ, ಸಿಂಪತಿ ವರ್ಕ್ ಆಗುತ್ತಾ, ಇಲ್ಲ ಅಂತ ಹೇಳಿದರೆ ಈ ಕಣ್ಣೀರು ಇವ್ರ ಫ್ಯಾಮಿಲಿನೇ ಹೀಗೆ ಇವ್ರ ಕುಟುಂಬ ನಿಲ್ಸ್ಕೊಂಡು ಗೆಲ್ಸ್ಕೊಳ್ಳೋದಕ್ಕೋಸ್ಕರ ಸುಮ್ಮನೆ ಕಣ್ಣೀರು ಹಾಕ್ತಾರೆ ಅಂತೇಳಿ ಜನ ಅದನ್ನೇನಾದರೂ ರಿವರ್ಸ್ ಮಾಡಿದರೆ ಈ ಬಾರಿ ಚನ್ನಪಟ್ಟಣದಲ್ಲೂ ರಾಮನಗರ, ಮಂಡ್ಯದಲ್ಲಿ ಕಂಡ ಸೋಲ್ಸ್ ಕಾಣಿಸುತ್ತೆ. ಇದು ತುಂಬ ಎಚ್ಚರಿಕೆಯಿಂದ ಕುಮಾರಸ್ವಾಮಿ ಹೆಜ್ಜೆ ಇಡಬೇಕಾದಂಥ ಸಿಚುವೇಶನ್. ಹಾಗಾಗಿ ಕುಮಾರಸ್ವಾಮಿ ಏನು ಮಾಡ್ತಾರೆ ಈಗ ಅನ್ನೋದೇ ಎಲ್ಲರ ಮುಂದಿರೋದು. ಈಗಾಗಲೇ CP Yogeshwar ಬಂಡಾಯದ ಬಾವುಟ ಹಾರಿಸಿದ್ದಾರೆ. ಮೊನ್ನೆ ಮೊನ್ನೆ ಮಾಧ್ಯಮಗಳ ಜೊತೆ ಮಾತಾಡ್ತಾ ಕೂಡ ಅವ್ರು ಹೇಳಿದರು, ನಾನು ನಂಬ್ಕೊಂಡಿದ್ದೀನಿ, ನನಗೇನು ಹೇಳುತ್ತೋ ಹೈಕಮಾಂಡ್ ಅದನ್ನು ಮಾಡ್ತೀನಿ ಅಂತ. ಇಲ್ಲಿ ಬಹಳ ಮುಖ್ಯವಾಗಿ BS Yediyurappa, BY Vijayendra ಏನಿದ್ದಾರೆ ಇವರು ನಿರ್ಧರಿಸೋದೇ ಆದರೆ CP ಯೋಗೇಶ್ವರ್ಗೆ ಟಿಕೆಟ್ ಸಿಕ್ಕೋದಿಲ್ಲ ಅನ್ನೋದು ಸ್ಪಷ್ಟ. ಯಾವಾಗ ಸರ್ಕಾರ ಏನು ಹೊಸ ಅತೃಪ್ತರಿಂದಾಗಿ ಸರ್ಕಾರ ರಚನೆ ಆಯ್ತಲ್ಲ BJPಯದ್ದು, ಯಡಿಯೂರಪ್ಪ ಯಾವಾಗ ಮುಖ್ಯಮಂತ್ರಿ ಆದರೋ ಕಾಂಗ್ರೆಸ್ JDS ಮೈತ್ರಿ ಸರ್ಕಾರ ಬಿದ್ದೋಗಿ ಆಗ ಸರ್ಕಾರವನ್ನು ಬೀಳಿಸೋಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೆ CP Yogeshwar and team. ಆದರೆ ಈ CP Yogeshwar, Ramesh Jarkiholi ಇವರೆಲ್ಲ ಸೇರಿಕೊಂಡು ಈ ಪ್ರಯತ್ನ ಮಾಡಿದ್ರು ಕೂಡ ಈ CP ಯೋಗೇಶ್ವರ್ಗೆ ಮಂತ್ರಿ ಸ್ಥಾನ ಕೊಡಲಿಲ್ಲ. ಬಹಳ ಪ್ರಯತ್ನ ಮಾಡಿದ್ರು, ಆದರೂ ಕೂಡ ಯಡಿಯೂರಪ್ಪನವರು ಮಂತ್ರಿ ಸ್ಥಾನ ಕೊಡೋಕೆ ಒಪ್ಪಲಿಲ್ಲ. ಹಾಗಾಗಿ ಇದು BY Vijayendra, BS Yediyurappa ಅಂತೂ ಇವರಿಗೆ ಚನ್ನಪಟ್ಟಣ ಟಿಕೆಟ್ ಕೊಡೋದಕ್ಕೆ ಮನಸ್ಸು ಮಾಡೋದಿಲ್ಲ. ಅದನ್ನು ಮೀರಿ ಹೈಕಮಾಂಡ್ನ ಕನ್ವಿನ್ಸ್ ಮಾಡ್ತೀನಿ, CP Yogeshwar ಪದೇ ಪದೇ ದೆಹಲಿಗೆ ಹೋಗ್ತೀನಿ ದೆಹಲಿಗೆ ಹೋಗ್ತೀನಿ, ಅವ್ರು ದೆಹಲಿಗೆ ಹೋಗೋದು ಯಾಕೆಂದರೆ ಯಡಿಯೂರಪ್ಪನವ್ರ ಮಾತನ್ನ, ಯಡಿಯೂರಪ್ಪನವ್ರು ನನ್ನ ಪರವಾಗಿಲ್ಲ, ಹಾಗಾಗಿ ನಾನು ಹೈಕಮಾಂಡ್ ಜೊತೆಗೆ ಮಾತಾಡ್ತೀನಿ ಅಂತ. ಈಗ ಹೈಕಮಾಂಡ್ ಏನಾದರೂ ಸೈನಿಕನನ್ನು ಕಣಕ್ಕಿಳಿಸೋದಕ್ಕೆ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿ ಓಕೆ ಮಾಡಿದರೆ ಆಗುತ್ತೆ, ಇಲ್ಲ ಅಂತ ಹೇಳಿದರೆ ತ್ರಿಕೋನ ಸ್ಪರ್ಧೆ ಆಗೋದಂತೂ ಖಚಿತ ಅನ್ನಿಸ್ತಾ ಇದೆ. ಅದು ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಇಲ್ಲ, CP Yogeshwar ಕಾಂಗ್ರೆಸ್ಗೆ ಹೋದರೆ ಕಾಂಗ್ರೆಸ್ BJP JDS ನಡುವೆ ಮೈತ್ರಿ ಮತ್ತು ಕಾಂಗ್ರೆಸ್ ನಡುವೆ ಸ್ಪರ್ಧೆ ಇರುತ್ತೆ. ಇಲ್ಲ ಅಂತ ಹೇಳಿದರೆ CP Yogeshwar ಕಾಂಗ್ರೆಸ್ಗೆ ಹೋಗಲಿಲ್ಲ, ಬಂಡಾಯ ನಿಲ್ತೀನಿ, ನನಗೆ ಜನ ನನ್ನ ಪರ ನಿಂತ್ಕೋತಾರೆ, ನನಗೆ ಸಿಂಪತಿ ಬರುತ್ತೆ, BJPಯಿಂದ ಟಿಕೆಟ್ ಕೊಡಲಿಲ್ಲ, JDS ನನಗೆ ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕೆ ಸಿಂಪತಿ ವೋಟ್ಸ್ ಬೀಳ್ತಾವೆ ಅಂತ ಅವರೇನಾದರೂ ಹೋಗಿ ಬಂಡಾಯವಾಗಿ ನಿಂತರೆ ಮತ್ತೊಮ್ಮೆ ತ್ರಿಕೋನ ಸ್ಪರ್ಧೆ Congress BJP JDS versus CP Yogeshwar ಆಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ.